ನೋಡಿ, ಭಾನುವಾರ ಬಂತು ಅಂದರೆ ನಮ್ಮನೇಲಿ ಅಪ್ಪ ಮಗಂಗೆ ಮನೆ ಊಟ ಸೇರೋದೇ ಇಲ್ಲ. ಯಾಕೆ ಹೇಳಿ? ಯಾಕೆ?
ಯಾಕೆ ಅಂದರೆ ಕರುನಾಡು ನಾಟಿ ಪಲಾವ್ಗೆ ಹೋಗಿ whitepalav ತಿನ್ನೋಣ ಅಂತ ಭಾನುವಾರ. ಇವನಿಗೆ ಅದು ಫೇವ್ರೇಟು. ಪ್ಲಸ್ ಹಂಗೆ Z9ನಲ್ಲಿ ಫಸ್ಟ್ ರೈಡ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಹಿಂಗೆ ಕನಕಪುರ ರೋಡಲ್ಲಿರೋ ನಮ್ಮ ಕರುನಾಡು ನಾಟಿ ಪಲಾವ್ಗೆ ಹೋಗ್ಬಿಟ್ಟು ಅಲ್ಲೇ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಸಂಡೇ, ಹಾಗೆ ಮಗನ ಕರ್ಕೊಂಡು ನಾಷ್ಟಕ್ಕೆ ಹೋಗೋಣ ಅಂತ ಬ್ರೇಕ್ಫಾಸ್ಟ್ ರೈಡ್ಗೆ ಹೋಗ್ತಾ ಇದ್ದೀನಿ. ಸೊ ಜಾಸ್ತಿ ದೂರ ಎಲ್ಲೂ ಇಲ್ಲ, ಕನಕಪುರ ರೋಡೇನೆ ನಮ್ಮದು ಕರುನಾಡು ನಾಟಿ ಪಲಾವ್ ಇದೆಯಲ್ಲ, ಅಲ್ಲೇ ಹೋಗಿ ಪಲಾವ್ ತಿನ್ಕೊಂಬರೋಣ ಅಂತ ಹೊರಟಿದ್ದೀವಿ. ನನ್ನ ಮಗಂಗೆ ತುಂಬ ಇಷ್ಟ ಕರುನಾಡು ನಾಟಿ ಪಲಾವ್. ನಮ್ಮ ಜೊತೆ ಇವಾಗ bornbeastbiker ಜಾಯ್ನ್ ಆಗ್ತಾರೆ, ಬಟ್ ಅವ್ರು ಆ ಕಡೆಯಿಂದ ಜಾಯ್ನ್ ಆಗ್ತಾನೆ, ನಾವು ಈ ಕಡೆಯಿಂದ ಹೊರಟಿದ್ದೀವಿ. ಸೊ ಮಗನ ಜೊತೆ ಇದೆ ಫಸ್ಟ್ ರೈಡ್, ಬ್ರೇಕ್ಫಾಸ್ಟ್ ರೈಡ್ Z900. So ನಾನು ಕಾಲೇಜಲ್ಲಿ ಇರಬೇಕಾದ್ರೆ ನನ್ನ ನೋಟ್ಬುಕ್ ಏನಿತ್ತು ಅದ್ರ ಹಿಂದೆಗಡೆ ಹಾಯಾಬುಜಾದು ಪ್ರಿಂಟ್ ಇತ್ತು. ಸೊ ಹಾಯಾಬುಜಾ ತುಂಬ ಅವಾಗ ನಮಗೆ ಸೂಪರ್ ಬೈಕ್ ಅಂತ ಗೊತ್ತಿದ್ದಿದ್ದೆ ಅದು ಹಾಯಾಬುಜಾ R1 ಅಥವಾ ಹೋಂಡಾ CBR fire blade. So ಈಗ ನನ್ನ ಮಗ ಅವ್ನ ನೋಟ್ಬುಕ್ಕಲ್ಲಿ ZX-10R ಇಟ್ಕೊಂಡಿದ್ದಾನೆ. ಸೊ ಇಬ್ರಿಗೂ ಬೈಕ್ಸ್ ಅಂದರೆ ತುಂಬ ಇಷ್ಟ, ಅವನಿಗಂತೂ ತುಂಬ ಇಷ್ಟ. ಅದರಲ್ಲೂ ಕವಾಸಾಕಿ ZX-10R ಅಂದರೆ ತುಂಬ ಇಷ್ಟ ಅವನಿಗೆ. ಬಟ್ ಕವಾಸಾಕಿ ZX-10R ಎಲ್ಲ ನಮ್ಮ ಕೈಲಿ ಇಡೋಷ್ಟು ಇನ್ನೂ ಕೆಪಾಸಿಟಿ ಬಂದಿಲ್ಲ. ದೇವ್ರು ಕೊಟ್ಟರೆ ಅದು ತೊಗೊಳೋಣ. ಸದ್ಯಕ್ಕೆ Z900 ಖುಷಿಯಾಗಿರ್ಬೇಕು ಅಷ್ಟೇ. ನಾನು ನನ್ನ ಮಗನಿಗೆ ಹೇಳೇ ಇರಲಿಲ್ಲ ಗಾಡಿ ತೊಗೋತೀನಿ ಅಂದ್ಬಿಟ್ಟು, ಅವ್ನಿಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಗಾಡಿ ಡೆಲಿವರಿ ತೊಗೊಂಡು ಮನೆ ಹತ್ರ ಬಂದು ಅವನಿಗೆ ತೋರ್ಸೋಣ, ಗಾಡಿ ರಿಯಾಕ್ಷನ್ನ ರೆಕಾರ್ಡ್ ಮಾಡೋಣ ಅಂತ ಇವ್ನಿಗೆ ಹೇಳಿರಲಿಲ್ಲ. ಓ, ನಾನು ನಮ್ಮ ವೈಫ್ ಅಂತೂ ಸುಮ್ಮನೆ ಮಾತಾಡ್ತಾ ಇರೋಗೆಲ್ಲ ಇವ್ನು ಬಂದ್ಬಿಡೋನು ಅಡ್ಡ, ಏನೇನೋ ಮಾತು ಮರೆಸ್ಬಿಡೋದು. Z900 ಬಗ್ಗೆ ಮಾತಾಡ್ತಾ ಇರ್ತೀವಿ ಅಂದರೆ ಲೈಕ್ ಅದು ಲೋನ್ ಡೀಟೇಲ್ಸು ಅವು ಇವು ಏನೋ ಒಂದು ಮಾತಾಡ್ತಾ ಇರ್ತೀವಿ, ಇವ್ನು ಕೇಳಿಸ್ಕೊಂಬಿಡ್ತಾನೆ ಅಂದ್ಬಿಟ್ಟು ನಿಧಾನಕ್ಕೆ ಮಾತಾಡೋದು, ಇಲ್ಲ ಅಂತಂದರೆ ಇವ್ನು ಇಲ್ದಿರೋವಾಗ ಮಾತಾಡೋದು, ಈ ಥರ ಫುಲ್ಲು ಒಂದು ವಾರ ಎಲ್ಲ ಹಂಗೆ ನಡೀತು. ಸೊ ಫೈನಲಿ ಒನ್ ಡೇ ತೊಗೊಂಡು ಬಂದು ನನ್ನ ಮಗನಿಗೆ ತೋರಿಸ್ದೆ. ಸೊ ಆ ಒಂದು ರಿಯಾಕ್ಷನ್ ಮಾತ್ರ ಪ್ರೈಸ್ಲೆಸ್ ಮೂಮೆಂಟ್ ನನಗಂತೂ. ಸೊ ಸಿಕ್ಕಾಪಟ್ಟೆ ಖುಷಿ ಬಿದ್ದ. ಆ್ಯಕ್ಚುಲಿ ಅದನ್ನು ನಾನು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೆ ವೀಡಿಯೋನ, ಯೂಟ್ಯೂಬ್ಗೆ ಹಾಕಿರಲಿಲ್ಲ. ಸೊ ಒಂದು ಶಾರ್ಟ್ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ನನ್ನ ಮಗ ಅಲ್ಲಿಂದ ಬರ್ತಾ ಅವನ ರೋಡ್ ಎಂಡಲ್ಲಿದ್ದಾನೆ, ಇನ್ನೂ ಗೊತ್ತಿಲ್ಲ ಅವನಿಗೆ, ನಡ್ಕೊಂಡ್ ಬರ್ತಾ ಅವನೇ. ನೋಡಿದ ತಕ್ಷಣ ಅವನಿಗಿನ್ನೂ ಗೊತ್ತಾಗ್ತಾ ಇಲ್ಲ. ಅಲ್ಲೋಡು, ಈಗ ಗೊತ್ತಾಯ್ತು ಓಡ್ ಬರ್ತಾವನಮ್ಮ, ಈಗ ಗೊತ್ತಾಯ್ತು ಓಡ್ ಬರ್ತಾನೆ. ಝೂಮ್ ಮಾಡ್ಕೋ, 2x ಹಾಕು, ಫುಲ್ಲು ಜೋಶಲ್ಲಿ. ಅವನೇ ನನ್ನಪ್ಪ. ಹಾಂ ಅವನಾ? ಹಾಂ ಅವನಾ? ಹೊಸ ಗಾಡಿ.
ಇನ್ನು 5 ವರ್ಷ ಆದಮೇಲೆ ನಿನಗಿದು. ಹಾಂ, ಆನ್ ಮಾಡು ಕಿ, ಇಲ್ಲಿ ರೈಟ್ ಕೈಲಿ ಆನ್ ಮಾಡು. ಅಳ್ತಾವನಾ ಹೆಂಗ? ತಡಿ, ಸ್ಟಾರ್ಟ್ ಮಾಡಿದಂತೆ. ಹಾಂ, ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ಅಯ್ಯೋ ನನ್ನಪ್ಪ ಅಳ್ತಾ ಇದ್ದೇನಾ? ಅಳ್ತಾವ ನೋಡ, ಅಳ್ಬಾರ್ದು, ಯಾಕೆ ಅಳ್ತೀಯ? ಹೆಂಗೈತಾ ಗಾಡಿ? ನನ್ನ ಕಣ್ಣಲ್ಲಿ ನೀರು ಬರ್ಸುತ್ತ ಶಾಕಾ?
ನನ್ನಪ್ಪ ಹ್ಯಾಪಿ ಚೆನ್ನಾಗಿದೆ.
ಮಾತೇ ಬರ್ತಾ ಇಲ್ಲ ಅವನಿಗೆ ಅಲ್ಲಿ. ಹೆಂಗೆ ಹಿಡ್ಕ ಗಟ್ಟಿಯಾಗಿ.
ಸೊ ತುಂಬ ಖುಷಿಯಾಗಿದ್ದ ಅವತ್ತು ಮಾತ್ರ. ಈಗೂ ಇನ್ನೂ ಖುಷಿಯಾಗೆ ಅವನೇ ಅವನು. ಸೊ ಯಾರು ಖುಷಿ ಇರಲ್ಲ ಹೇಳಿ, ಒಂದು ಸೂಪರ್ ಬೈಕು ತೊಗೋಬೇಕು ಅಂತಂದ್ರೇ ತುಂಬ ಖುಷಿ. ಸೊ ಅದರಲ್ಲೂ ಅವ್ನಿಗೆ ಈ ವಯಸ್ಸಲ್ಲೇ ಸೂಪರ್ ಬೈಕ್ ನೋಡೋ ಆಸೆ ಸಿಕ್ಕಿದೆಯಲ್ಲ, ಆ ಒಂದು ಅದೃಷ್ಟ ಸಿಕ್ಕಿದೆಯಲ್ಲ, ಅದಕ್ಕೆ ಖುಷಿ ಬೀಳಲೇಬೇಕು ಇನ್ನು. ಯಾಕಂದರೆ ನಾವೆಲ್ಲ ಈ ಇವನ ವಯಸ್ಸಲ್ಲಿ ನಾವು ಒಬ್ಬರ ಹತ್ರ ಸೆಕೆಂಡ್ ಹ್ಯಾಂಡ್ ಸೈಕಲ್ ಕೇಳ್ತಾಯಿದ್ರಿ. ಇವ್ರಿಗೆ ನೋಡಿ ಆಗಲೇ 18 ತುಂಬಂಗಿಲ್ಲ ಸೂಪರ್ ಬೈಕ್ ಕೈಯಲ್ಲಿರುತ್ತೆ. ಸೊ ಹಿಂಗಿತ್ತು ಇವನ್ ರಿಯಾಕ್ಷನ್. ಸೊ ಬನ್ನಿ ಇವಾಗ ಸೀದಾ ಹೊರಡೋಣ ಕರುನಾಡು ನಾಟಿ ಪಲಾವ್ಗೆ. ಸೊ ಕರುನಾಡು ನಾಟಿ ಪಲಾವು ನಮ್ಮ unboxkarnataka ಅವ್ರು ನಡೆಸ್ತಾರ ಹೋಟ್ಲು. ಸೊ ನಿಮ್ಗೇನಾದರೂ whitepalav ತಿನ್ನಬೇಕು ಅಂತಂದರೆ ಸಂಡೇ ಬನ್ನಿ. ನಾರ್ಮಲಾಗಿ ಪಲಾವ್ ತಿನ್ನಬೇಕು ಅಂತಂದರೆ ಪ್ರತಿದಿನ ಇರುತ್ತೆ, ಸೋಮವಾರ ಒಂದಿನ ರಜಾ ಇರುತ್ತೆ. ಕಾಲು ಸೂಪು, ಬೋಟಿ ಗೀಟಿ ಎಲ್ಲ ಸಿಗುತ್ತೆ, ಎಲ್ಲ ಥರ ನಾನ್ ವೆಜ್ ಐಟಮ್ಸು ಮಾಡ್ತಾರೆ ನಾಟಿ ಸ್ಟೈಲು. ನೀವೇನಾದರೂ ರೈಡ್ಗೆ ಹೋಗಿದ್ರೆ ಕನಕಪುರ ಸೈಡು ರಿಟರ್ನ್ ಬರ್ತಾ ಊಟಕ್ಕೆ ಬರ್ಬೋದು. ಇಲ್ಲ 7-8 ಗಂಟೆಗೆ ಏನೋ ನಾವು ಹೋಗ್ತಾ ಇದ್ದೀರಾ ರೈಡ್ಗೆ ಅಂತಂದರೆ ನಾಷ್ಟ ಮುಗಿಸ್ಕೊಂಡು ಬೇಕಾದ್ರೆ ಹೋಗ್ಬೋದು. ಬೆಳಗ್ಗೆ ಹೊತ್ತು ಇಡ್ಲಿ ಎಲ್ಲ ಸಿಗುತ್ತೆ, ಬ್ರೇಕ್ಫಾಸ್ಟು ವಿತ್ ಕಾಲು ಸೂಪು ಎಲ್ಲ ಸಿಗುತ್ತೆ. ಸೊ ಚೆಕ್ಔಟ್ ಮಾಡಿ, ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಥವಾ ನೀವೇ ಗೂಗಲಲ್ಲಿ Karunadu Natti Palav ಕನಕಪುರ ರೋಡ್ ಅಂತ ಹೊಡೆದ್ರೆ ನಿಮಗೆ ಅಡ್ರೆಸ್ ಸಿಕ್ಬಿಡುತ್ತೆ. ಮೇನ್ ರೋಡಲ್ಲೇ ಇದೆ, ಬಂದು ಒಂದ್ಸರಿ ಟ್ರೈ ಮಾಡಿ. ಒಂದ್ಸರಿ ಟ್ರೈ ಮಾಡಿದ್ರೆ ನೀವು ನೆಕ್ಸ್ಟ್ ಟೈಮು ಬೇರೆ ಕಡೆ ಎಲ್ಲೂ ಹೋಗಲ್ಲ, ಅಲ್ಲಿಂದನೇ ಪಾರ್ಸಲು ಗಿರ್ಸಲು ಎಲ್ಲ ತೊಗೊಂಡೋಗ್ತಾ ಇರ್ತೀರ ಮನೆಗೆ. ಅಷ್ಟು ಸೂಪರ್ ಆಗಿದೆ ಟೇಸ್ಟ್. ಹೆಂಗಾಯ್ತಾ ರೈಡಾ?
ಸಖತ್ತಾಗಿದೆ.
ಸದ್ಯಕ್ಕೆ ಬ್ರೇಕ್ಫಾಸ್ಟ್ ರೈಡು. ಆಮೇಲೆ ಯಾವಾಗನ ಕರ್ಕೊಂಡು ಹೋಗ್ತೀನಿ, ಬಟ್ ಇನ್ನೂ ಅವ್ನಿಗೆ ನೀಟಾಗಿ ಜಾಕೆಟು ಮತ್ತು ಒಂದು ಫುಲ್ ಫೇಸ್ ಹೆಲ್ಮೆಟ್ಟು ಸೊ ಇದೆಲ್ಲ ತೊಗೋಬೇಕು. ತೊಗೊಂಡ್ಮೇಲೆ ಅವನ್ನ ಯಾವ್ದಾನ ಒಂದು ಪ್ರಾಪರ್ ರೈಡಿಗೆ ಕರ್ಕೊಂಡು ಹೋಗ್ಬೇಕು. ಮುಂಚೆ ಬಂದಿದ್ದ ಒಂದು 6 ಇಯರ್ಸ್ ಬ್ಯಾಕ್ ಅನ್ಕೋತೀನಿ, ಇನ್ನೂ ಚಿಕ್ಕ ಹುಡುಗ, 7 ವರ್ಷ ಏನೋ ಇತ್ತು, 7-8 ವರ್ಷ, 8ನೇ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ದೆ ಒಂದು ರೈಡ್ಗೆ.
ಇದರಲ್ಲಿ ಯಾವುದು ನಂದು RTRಲ್ಲಿ ಕರ್ಕೊಂಡು ಹೋಗಿದ್ದೆ, RTR 200ಅಲ್ಲಿ. ಅದಾದಮೇಲೆ ಡಾಮಿನಾರ್ ತೊಗೊಂಡ್ಮೇಲೆ ರೈಡ್ಗೆಲ್ಲೂ ಕರ್ಕೊಂಡೋಗಿಲ್ಲ. ಬಟ್ ಬ್ರೇಕ್ಫಾಸ್ಟ್ ರೈಡು ಅಲ್ಲಿ ಇಲ್ಲಿ ಮಾಡ್ತಾಯಿರ್ತೀವಿ, ನಾನು ನನ್ನ ಮಗ ಇಬ್ಬರು ಓಡಾಡ್ತಾ ಇರ್ತೀವಿ. ಯಾವಾಗಾದರೂ ಒಂದೊಂದು ಸರಿ ಈ ಕಡೆ Karunadu Natti Palav ಬರ್ತಾಯಿರ್ತೀವಿ, ಇಲ್ಲ ಬೇರೆ ಕಡೆ ಎಲ್ಲಾದರೂ ಹೋಗ್ತಾ ಇರ್ತೀವಿ, ಇಬ್ಬರು ಓಡಾಡ್ಕೊಂಬರ್ತೀವಿ. ಬಟ್ ಅದನ್ನೆಲ್ಲ ವ್ಲಾಗ್ ಮಾಡಿ ಹಾಕ್ತಾ ಇರಲಿಲ್ಲ ನಾನು ಮುಂಚೆ. ಈಗೂ ಯೂಶ್ವಲಿ ಹಾಕಲ್ಲ, ಬಟ್ ಈಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಅವನಿಗೂ ಸ್ವಲ್ಪ ಇದರಲ್ಲಿ ಬೈಕಿಂಗಲ್ಲಿ ಇಂಟ್ರೆಸ್ಟ್ ಇದೆ. ಸೊ ಅದಕ್ಕೆ ಇನ್ನು ನೆಕ್ಸ್ಟ್ ಎಲ್ಲ ರೈಡ್ಗೆಲ್ಲ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಸಿಟೀಲಿ ಓಡ್ಸೋಕ್ಕೂ ಒಂಥರ ಫನ್ ಆಫ್ ಮಜಾ ಇದು ಗಾಡಿ. ಜಾಸ್ತಿ ಏನು ಟಯರ್ಡ್ ಅನ್ಸಲ್ಲ ಅಥವಾ ಬೋರಿಂಗ್ ಅನ್ಸಲ್ಲ, ಓಡಿಸ್ತಾ ಇರ್ಬೋದು ಆರಾಮಾಗಿ, ನಾರ್ಮಲ್ ಗಾಡಿಗಳ ಥರನೇ ಓಡಿಸ್ಬೋದು. ಸೊ ತುಂಬ ಜನ ಮೈಲೇಜ್ ಎಷ್ಟು ಅಂತ ಕೇಳ್ತಾ ಇದ್ರಿ ಕಮೆಂಟ್ಸಲ್ಲಿ. ನಾನು ಇನ್ನೂ ಚೆಕ್ ಮಾಡಿಲ್ಲ ಮೈಲೇಜು, ಎಕ್ಸಾಕ್ಟಾಗಿ ಚೆಕ್ ಮಾಡಿಲ್ಲ. ಬಟ್ ಇಲ್ಲಿ ತೋರಿಸೋ ಪ್ರಕಾರ 23 ಕಿಲೋಮೀಟರ್ಸ್ ಅಂತ ಒಂದು ಸರಿ ತೋರಿಸುತ್ತೆ, 11 ಅಂತ ಒಂದು ಸರಿ ತೋರಿಸುತ್ತೆ, 14 ಅಂತ ಒಂದು ಸರಿ ತೋರಿಸುತ್ತೆ. ಸೊ ಯಾವ ಥರ ತೋರಿಸ್ತಾ ಇದೆ ಗೊತ್ತಾಗ್ತಾಯಿಲ್ಲ. ಬಟ್ ನಾನು ಅದಕ್ಕೆ ರೇಂಜ್ ನೋಡಿಕೊಂಡು ಓಡಿಸ್ತಾ ಇದ್ದೀನಿ ಗಾಡಿನ. ಸೊ ಇನ್ನೂ ಪ್ರಾಪರಾಗಿ ಕ್ಯಾಲ್ಕುಲೇಟ್ ಮಾಡಿಲ್ಲ ಮೈಲೇಜು, ಬಟ್ ನನಗೆ ಗೊತ್ತಿರೋ ಒಂದು 15 ಅಂತೂ ಬರುತ್ತೆ.
Golden Throttle ಅಂತ ಅಭಿಷೇಕ್ ಅಂತ.
ಹಾಂ, ಎಲ್ಲಿ ಮನೆ?
ನಮ್ದಿಲ್ಲ ಗುಬ್ಳಾಳ.
ಹೌದಾ?
ಚೆನ್ನಾಗಿದೆ ಗಾಡಿ.
ಹಾಂ, ಸೂಪರ್ ಸ್ವೀಟ್. ಏನು ಸಂಚಿತ?
ಎಷ್ಟು? 3 2?
ಏನು ಮೂರು ಮೂರು. ಹಾಂ, ಇದೆಯಲ್ಲ. ಹಾಂ,
ಎಲ್ಲರ ಹತ್ರ 500 500 ರೂಪಾಯಿ ಹೇಳಿದ್ದೀನಿ ಒಂದು ಫೋಟೋಗೆ.
500 500 ರೂಪಾಯಿ ಒಂದು ಫೋಟೋಗ? ಏ, ಒಂದು ಫೋಟೋಗೆ 500 ರೂಪಾಯಿ ಕೊಡ್ಬೇಕು ಒಂದು ಫೋಟೋಗೆ.
ಫೋಟೋಗೆ 500 ರೂಪಾಯಿ. ನನ್ನ ಫೋನ್ ಅದು ನಮ್ಮ ಫೋನ್ದಲ್ಲಿ ಹಿಡಿದ್ರೆ ಇನ್ನೊಂದು 500 ರೂಪಾಯಿ ಎಕ್ಸ್ಟ್ರಾ.
ಓಕೆ, ಸೊ ಊಟ ಮಾಡೋಣ ಫಸ್ಟಿಗೆ. ನೋಡಿ, ಭಾನುವಾರ ಬಂದ್ಬಿಟ್ರೆ ಫುಲ್ಲು ಜನ. ಏಯ್, ಕನ್ನಡದಲ್ಲಿ ಮಾತಾಡ. ಆಯ್ ಸರ್, ಕನ್ನಡನಾ? ಇಂಗ್ಲೀಷ್ ಫುಲ್ ಟ್ರೈನಿಂಗ್ ಕೊಟ್ಬಿಟ್ಟವನು ವಿಕ್ಕಿ.
1 ರೂಪಾಯಿ ಆಕ್ಟಿಂಗ್ ಮಾಡೋ ಅಂದ್ರೆ 100 ರೂಪಾಯಿ ಆಕ್ಟಿಂಗ್ ಮಾಡ್ಕೊಟ್ರು.
ಸೊ ಈಗ ಸೂಪ್ ಆರ್ಡ್ರ್ ಮಾಡೋಣ ಬನ್ನಿ. ನೋಡಿ, ನಮ್ಮ ಆದಿನ ಬಂದವನೆ.
Drive safe, look out, I mean ಪಕ್ಕದಲ್ಲಿರೋರು ನೀವು ಚೆನ್ನಾಗಿ ಓಡಿಸ್ತಾರೆ ಕಾನ್ಫಿಡೆಂಟ್ ಇರು, ಪಕ್ಕದಲ್ಲಿರೋರ್ ಬಗ್ಗೆ ನಂಬೇಡಿ, ಜಾಗ್ರತೆ ಇರಿ.
ಯಾಕಂದ್ರೆ ಈಗ ರೀಸೆಂಟ್ ಆಗ್ತಾನೆ ಫುಲ್ ದಬಾಕ ಬಂದವನೆ.
ನಾನ್ ದಬಾಕೊಂಡಿಲ್ಲ.
ಅವರೇ ದಬಾಕ್ಸಿದ್ ನಿನ್ನ.
ಹಾ, ಸೊ ಹುಷಾರಾಗಿ ಓಡಿಸಿ, ಪಕ್ಕದಲ್ಲಿರೋರ್ ಮೇಲೆ ಜಾಸ್ತಿ ಗಮನ ಇರಲಿ.
ನೋಡಿ, ಫ್ರಂಟಲ್ಲೇ ಪಾರ್ಕಿಂಗ್ ನಮಗೆ. ಏನಂತೀಯ?
ಬೀಸ್ಟ್ ಬ್ರಾ, ಸಖತ್ತಾಗೈತೆ. ಬಂದ ತಕ್ಷಣ ಅನ್ಕೊಂಡೆ ಸತೀಶ್ ಅವ್ರಲ್ಲ, ಸತೀಶ್ ಅವ್ರಲ್ಲ.
ಹಾಂ,
ಆಮೇಲೆ ಸೈಲೆನ್ಸರ್ ನೋಡಿದೆ, ಹಾ ಹೌದೇ, ಯಾಕಂದ್ರೆ ಹೊಸ ಸೈಲೆನ್ಸರ್ ಇನ್ನ ಹಾಕ್ಸಿಲ್ಲ ಅಂತ.
ಅವ್ರದ್ದು ಏನು ಬಾಸ್? ಎರಡು ಸೂಪು, ಎರಡು ಪ್ಲೇನ್ ಸೂಪ್ ಹಾಕಿ. ಇಲ್ಲ ರೀ
ಸರ್ ಕೂತ್ಕೊಳ್ಳಿ, ಸರ್ವಿಸ್ ಇದೆ.
ಮೊದಲನೇ order idli, mutton chops.
Sir, your idli with mutton chops. अपमान कर रहे।
ಏಯ್ ಕನ್ನಡ ಮೇ ಬೋಲ್ ರೇ, ಕುछ भी बोलो.
ಕನ್ನಡ में क्या बोलो ಸರ್? ಏನಾಯ್ತು? ಆರಾಮ?
ಏನಾಯ್ತು? ಆರಾಮ ಅಷ್ಟೇನಾ?
ಅಷ್ಟೇ ಇಲ್ಲ, ಫುಲ್ ಬರುತ್ತೆ. ಫುಲ್ ಹೇಳಿ ನಿಮಗೆ. ನೀವು ಕ್ವಶನ್ ಮಾಡಿಬಿಡಿ, ನಾನು ಆನ್ಸರ್ ಮಾಡ್ತೀನಿ ಅಷ್ಟೇ.
ನೀನು ಕ್ವಶನ್ ಮಾಡಿಬಿಟ್ರೆ ನೀನು ಆನ್ಸರ್ ಮಾಡ್ತೀಯಾ?
ಮಾಡ್ತೀನಿ.
ಬೇಡ ಬೇಡ, ಸಾಕು, ಇಷ್ಟು ಮಾತಾಡ್ತಾ ಇದೆಯಲ್ಲ, ಬೇಜಾರಾಯ್ತು. ಅಲ್ಲಿ ನಾವು ಫೋಟೋಗಳು ಹಾಕಿದ್ಕೂ ಜ್ಞಾನಪೀಠ ಪ್ರಶಸ್ತಿದು ಫೋಟೋಗಳು ಹಾಕಿದ್ಕೂ ಸಾರ್ಥಕ ಆಯಿತು ನಮ್ಮ ಹೋಟ್ಲು. ನೀವೇನಾದರೂ ಭಾನುವಾರ ಬ್ರೇಕ್ಫಾಸ್ಟಿಗೆ ಬಂದರೆ ಒಂದು single idli, mutton chops, best combination. ಮೃದುವಾಗಿದೆ, ಕಚ್ಚೋದೇ ಬೇಡ, ಸ್ಮೂತಾಗಿ ಒಳಗಡೆ ಹೋದ. ಅಂಕಿನ ಬರೋದ್ರಲ್ಲೇ ಅವನೇ. ಈಗ ನಾವು ಇಡ್ಲಿ ತಿಂದ್ಬಿಟ್ಟು ಕೈ ಒಣಗಿಸ್ಕೊ ಹಂಗೆ ಕೂತಿದ್ದೀವಿ. ಅದಕ್ಕೆ ಪಲಾವ್ ಆರ್ಡ್ರ್ ಮಾಡಿಬಿಟ್ಟು whitepalav limited ಇರುತ್ತೆ, ಬರೀ ಬೆಳಗ್ಗೆ ಮಾತ್ರ ಅಲ್ಲನೇ.
ಆಲ್ರೆಡಿ ಖಾಲಿ ಆಗಿದೆ, ನೀವು ಅವಾಗಲೇ ಹೇಳಿದ್ದಕ್ಕೆ ಅಂತ ಎರಡು ಇಟ್ಟಿದ್ದೀವಿ ಅಷ್ಟೇ.
ಹಾಂ.
ಇಲ್ಲ ಅಂದ್ರೆ ನಿಮಗೂ ಸಿಗ್ತಾ ಇರ್ಲಿಲ್ಲ. ಅವಾಗಲೇ 10:30ಗೆ ಖಾಲಿ.
ಸೊ ನೀವು ಏನಾದರೂ ಬಂದು ತಿನ್ನಬೇಕು whitepalav ಅಂತಂದರೆ ಬೆಳಗ್ಗೆ ಬೇಗ ಬನ್ನಿ, 10 ಗಂಟೆ ಒಳಗಡೆ ಬಂದ್ಬಿಡಿ ಅಲ್ವಾ? 10 ಗಂಟೆ ಒಳಗಡೆ ಆದರೆ ಸಿಗುತ್ತೆ. ನಾನು ಅಂಕಿಗೆ ವೆಯ್ಟ್ ಮಾಡೋಣ. ಅವನು ಏನೋ ಮಲ್ಲಿಕಾ ಪಲಾವ್, ಮಲ್ಲಿಕಾ ಬಿರಿಯಾನಿ ನಾವು ವೆಯ್ಟ್ ಮಾಡಲಿಲ್ವಾ, ವೆಯ್ಟ್ ಮಾಡೋದು ಯಾಕೆ ತಿಂತಾ ಇದೆಯಾ ಅಂತ ಕೇಳ್ತಾನೆ. ಇನ್ನು ವೆಯ್ಟ್ ಮಾಡ್ತಾನೆ ಇದ್ದೀನಿ, ಇನ್ನೂ ಬರೋದ್ರಲ್ಲೇ ಅವನೇ. ಬಂದೆ ಇಲ್ಲೇ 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 ಅಂತ ಅವನೇ, ಇನ್ನು ಬರ್ತಾನೆ ಅವನೇ. ಸೊ ನೀವೇನಾದರೂ ಬೆಂಗಳೂರಲ್ಲಿ ಒಂದು ಒಳ್ಳೆ ಬೆಸ್ಟ್ whitepalav ತಿನ್ನಬೇಕು ಅಂತಂದರೆ ಕರುನಾಡು ನಾಟಿ ಪಲಾವ್ಗೆ ಕಣ್ಣು ಮುಚ್ಕೊಂಡು ಬಂದ್ಬಿಡಿ. White pulao, normal pulao super. ಅಲ್ಲ, ಇವನಿಗೆ ಕರ್ನಾಟಕ ನಾಟಿ ಪಲಾವ್ ಅಂತಂದರೆ ಬೆಳಗ್ಗೆನೇ ಎದ್ದು ರೆಡಿ ಆಗ್ಬಿಡ್ತಾನೆ. ಸ್ಕೂಲ್ಗೆ ಹೋಗುವಾಗ 7:30 ಆದರೂ ಎದ್ದೊಳಲ್ಲ. ಕರ್ನಾಟಕ ನಾಟಿ ಪಲಾವ್ ಹೋಗ್ತಾ ಇದೀವಿ ನಾಳೆ ಅಂತಂದ್ಬಿಟ್ರೆ 6:30ಗೆ ಠಣ್ ಅಂತ ಎದ್ದು ರೆಡಿನೇ ಆಗ್ಬಿಟ್ಟಿರ್ತಾನೆ 6:30 ಎಷ್ಟೊತ್ತಿಗೆ. ನಮ್ಮ ಅಂಕಿಗೂ ಒಂದು ಹೇಳಿದ್ದೀವಿ, ಎತ್ತಿಟ್ಟಿದ್ದೀವಿ. ಅವ್ನು ಬಂದ ತಕ್ಷಣ ತಿಂತ. ನನಗೆ ಹೊಟ್ಟೆ ಹಸ್ವು ಆಗಲೇ 11:45 ಆಗೋಯ್ತು. ಸೊ ರಾತ್ರಿ ಬೇರೆ ಕಮ್ಮಿ ತಿಂದಿದ್ದೆ ಊಟ, ಸಿಕ್ಕಾಪಟ್ಟೆ ಹಸುವಾಯಿತು, ಅದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಎಲ್ಲೋ ಅಂಕಿ ಕಾಯ್ತೀನಿ ಅಂತಂದೆ. ಬಂದ ಬಂದ
ಅದು ಸ್ಟಾರ್ಟ್ ಮಾಡ್ಬಿಟ್ಟಿದ್ರಲ್ಲ, ಫ್ರೆಂಚ್ ಫಿಗರಿಗೆ ಬೆಲೆ ಇಲ್ಲ. ನಾನು ಅವತ್ತು ಅರ್ಧ ಗಂಟೆ ಕಾಯ್ದಿದ್ದು.
ಅದನ್ನೇ ಹೇಳ್ದವನು, ಅಂಕಿ ಕಾಯೋಣ ಅವನಲ್ಲಿ ಮಲ್ಲಿಕಲ್ಲಿ ಕಾಯ್ಲಿಲ್ವಾ ಅಂತ. ನಾನು ಹೊಟ್ಟೆ ಹಸ್ಬಿಡ್ತು, ಅದಕ್ಕೆ ತಿನ್ಬಿಟ್ಟೆ.
ಕಾಯ್ತವ್ರೆ ಫಸ್ಟ್ ಆಗಿ ಅಂತ ಫಸ್ಟ್ ಸರ್ವಿಸ್ ಆದ್ಮೇಲೆ ಮಂಜದೆ
ಆ್ಯಕ್ಚುಲಿ ಫಸ್ಟು ನಾನು ಮತ್ತು ಇವರು ಯಾರು 1000 RR ಮತ್ತು ಹರ್ಷ CBR ಹೋಗ್ಬಿಟ್ರಿ ಮುಂದಕ್ಕೆ.
ಹೋದ್ರಿ.
ಇವನು ಬಂದ, ಯಾರೋ ಕೀರ್ತಿನೂ ಬಂದ, ಇವನೊಬ್ಬ ಲಾಸ್ಟಲ್ಲಿ ಉಳ್ಕೊಂಡ.
ನನ್ನ ಗಾಡಿಯಲ್ಲಿ ಕೈ ಕೊಡ್ತಲ್ಲ ಮಧ್ಯದಲ್ಲಿ.
ನಾನೇನು ಮಾಡಲಿ? ಆಮೇಲೆ ನಾನೇನು ಮಾಡಿದೆ, ಬಿಗ್ ಬೇಯಿಂದ ಸ್ಲೋ ಹೋಗೋಣ ಸಾಕು ಅಂದ್ಬಿಟ್ಟು ನಿಧಾನಕ್ಕೆ ಹೋದ್ರೆ ಇವನು ಮಾಡ್ಕೊಂಡು ಹೋದ.
ನಮ್ದು 200 ಕಿಲೋಮೀಟರ್ ತೋರಿಸ್ತಾ ರೇಂಜು ಅದಕ್ಕಿಂತ ಮುಂಚೆ ಬ್ರೋ 60 ಕಿಲೋಮೀಟರ್ ಹೋಗ್ತಿಲ್ಲ ಕರೆಕ್ಟಾಗಿ.
ಹಾಂ ಹಾಂ,
ಒಂದು 14 ನಿಮಿಷ ಅಷ್ಟೇ ಬ್ರೋ, 55-60 ಕಿಲೋಮೀಟರ್ ಕವರ್ ಆಗ್ಬಿಟ್ಟಿದೆ. 200ರಿಂದ ರೇಂಜಿಗೆ 40 ತೋರಿಸ್ತಿದೆ ಗಾಡಿಗೆ. ಆ ಲೆವೆಲ್ ಹೊಡೆದಿದ್ದೀವಿ.
ನೋಡಿ ಎಷ್ಟು ಬಿಸಿಲು ಹೊಡಿತೈತೆ ಅಂದ್ರೆ ಆಚೆ ಹೆವಿ ಬಿಸಿಲು.
ತುಂಬ ಬಿಸಿಲು ಹೊಡಿತಿದೆ, ಬಟ್ ಅದೊಂದೇ ಫೀಲ್ ಆಗ್ತಿಲ್ಲ ಇಮ್ಯುನಿಟಿ.
ನೋಡಿ ಇಬ್ರು ಹೆಂಗೆ ಭಾನುವಾರ ಆದರೆ ಇಲ್ಲೇ ಬಿದ್ದಿರ್ತಾರೆ.
ಹೆಂಗೆ
ಸೊ ಯಾರಾದರೂ ಇವ್ರನ್ನ ಮೀಟ್ ಆಗಬೇಕು, ಈಗ ಭಾನುವಾರ Karunadu Natti Palav ಬಂದ್ಬಿಡಿ.
ಏನೋ ಹೊಟ್ಟೆ ಪಾಡು.
ನನ್ನ ಗಾಡಿ ಎಕ್ಸಾಸ್ಟ್ ಹಾಕ್ಸೋಣ ಅಂತಿದ್ದೆ. ಸೊ ಇವ್ರು ಹೇಳಿದ್ರು ನಾವೇ ನಮ್ಮ unboxkarnataka ಇಂದ ಸ್ಪಾನ್ಸರ್ ಮಾಡ್ತೀವಿ, ನೀವೇನು ಹಾಕ್ಸಕ್ ಹೋಗ್ಬಿಡಿ, ಆ ಥರ ನಿಮಗೆ ನಷ್ಟ ಮಾಡ್ಕೊಳಕ್ ಹೋಗ್ಬೇಡಿ, ನಾವೇ
ನಾವು ಹಾಕ್ಸಿದ ಎಕ್ಸಾಸ್ಟ್ ಹಾಕ್ಸ್ಕೊಂತೀರಾ?
ಅದು ಯಾರೋ ಎಕ್ಸಾಸ್ಟೇ ಹಾಕ್ಸ್ಕೊಡ್ತಾರಂತೆ.
TVS XL ಆಗುತ್ತೆ ಇದಕ್ಕೆ?
ಅದಾಗಲ್ಲ ಬ್ರೋ.
ಸ್ವಲ್ಪ ಅಗಲ ಮಾಡಿ.
ಫಸ್ಟ್ ಕಾಪಿ ಲೋಕಲ್ ಹಾಕ್ಸ್ಕೊಳ್ಳೋಣ ಬಿಡಿ.
ಆರೋ ಎಕ್ಸಾಸ್ಟ್. ಯಾಕಂದ್ರೆ ಇವ್ರಿಗೆ ಏನಂತಂದ್ರೆ ಬೇಜಾರು, ಅಷ್ಟು ಲಕ್ಷ ಗಾಡಿ ಕೊಟ್ಟರು ಡಿಕ್ಕಿ ಸ್ಪೇಸ್ ಇಲ್ಲ, ಕೀಲೆಸ್ ಎಂಟ್ರಿ ಇಲ್ಲ, ವೈಪರ್ ಇಲ್ಲ, ಅದಕ್ಕೋಸ್ಕರ ಅವ್ರಿಗೂ ಬೇಜಾರಾಗಿ ನನಗೆ ಬೇಜಾರಾಗ್ಬಾರ್ದು ಅಂತ ಸೈಲೆನ್ಸರ್ ಕೊಡಿಸ್ತಾವ್ರೆ, Arrow silencer. Thank you, thank you very much.
ನನಗೆ ಗೊತ್ತಿರಂಗೆ ನೀವೇನೇ ಆ ಸೈಲೆನ್ಸರ್ ಹೆಸರು ಫುಲ್ ಫೇಮಸ್ ಮಾಡ್ಬಿಡ್ತೀರಾ.
ಏನು ಸೈಲೆನ್ಸರ್?
ಸೈಲೆನ್ಸರ್ ಎಕ್ಸಾಸ್ಟ್ ಇನ್ನು ಸೈಲೆನ್ಸರ್ ತರಿಸ್ಬಿಡ್ತೀರಾ ವಾಪಸ್ಸು.
ನಮ್ಗೆ ಸೈಲೆನ್ಸರ್ ಅನ್ನೋದೇ ಅದು
ಯಾರೇ ಫಸ್ಟ್ ಟ್ಯಾಗ್ ಮಾಡೋದು VTPಗೆ?
ಹಾಂ,
ಎಕ್ಸಾಸ್ಟ್ ಆರೋ ಎಕ್ಸಾಸ್ಟ್ ಕೊಡಿಸ್ತಾರಂತೆ. Thank you, thank you. ನಿಮ್ಮ ಪ್ರೀತಿಗೆ, ಪ್ರೋತ್ಸಾಹಕ್ಕೆ, ವಿಶ್ವಾಸಕ್ಕೆ ಸದಾ ಚಿರಋಣಿ. ಇವಾಗ ನನ್ನ ಮಗ ಇವಾಗ ಕ್ರಿಕೆಟ್ ಆಡಕ್ಕೆ ಹೋಗ್ಬೇಕಂತ, ಸೊ ಇಲ್ಲಿಂದ ಹೊರಡ್ತಾ ಇದೀವಿ. ನಿನ್ಗೆ ಯಾವ ಗಾಡಿ ಇಷ್ಟ ಕರೆಕ್ಟಾಗಿ ಹೇಳು.
Z900.
Z900 ಇವಾಗ ಬಂದೈತೆ ಅಂತ ಹೇಳ್ತಾ ಇದೆಯಾ?
ಆಹಾ, ಇಲ್ಲ.
ಹಾಂ ಹಾಂ, ಆಮೇಲೆ
ಇಲ್ಲ, ಅವ್ನು ಅದನ್ನೇ ಹೇಳಿದ್ದಿಲ್ಲ.
ಆಮೇಲೆ ZX10.
ZX10R ಆಮೇಲೆ. ಇವಾಗ ನಾನು ನಿನಗೆ Z900 gift ಮಾಡಿದ್ದೀನಿ ತಾನೆ, ನೀನು ನನಗೆ ದೊಡ್ಡವನಾದ್ಮೇಲೆ ZX10R gift ಮಾಡು.
ಹಾಂ ಹಾಂ.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ, ನಾನೇ ತಗೊಳ್ತೀನಿ, ನಿಮ್ಗೆ ಕೊಡಕ್ಕೆ. ಏನಂತ ಗೊತ್ತಾ ಬ್ರೋ, ಕೇಳಿದೆ ಸುಮ್ಮನೆ ಏನೋ ಅಪ್ರಿಲ್ಲ ಹೇಳ್ತಾನ ಅಂತ.
ಹಾಂ ಹಾಂ ಹಾಂ,
ಇಲ್ಲ, ದಿನ ಹೇಳು ಒಂದೇ ಅಂದ. ಅವ್ನು 10 R ಹೇಳಿದ, ಡುಕಟಿನೂ ಹೇಳಿಲ್ಲ.
ಇಲ್ಲ, ಅದೇ ಕೋಇನ್ಸಿಡೆನ್ಸ್ಲಿ ಅವನಿಗೂ ಇಷ್ಟ ಅದೇ, ನನಗೂ ಅದೇ ಇಷ್ಟ. ಬಟ್ ಆಕ್ಚುಲಿ ಅವ್ನು 10R ಇಷ್ಟ.
ಇಲ್ಲ ಇಲ್ಲ, ಅವ್ನು 10 R ಓಕೆ.
ಏ ಬುಕ್ ಎಲ್ಲ ಅದೇ ಇಟ್ಕೊಂಡವನೇ 10Rದೇ
ಬುಕ್ ಇಟ್ಕೊಂಡಿದ್ದು Z900 ಇದಿರ್ಲಿಲ್ಲ ಅಂತ.
ಸಿಕ್ಕಿಲ್ಲ ಅಂತ.
ಹಾಂ ಸಿಕ್ಕಿ. ಹಾಂ, ಪಾಪ ನೋಡಿ, ಅವನಿಗೆ Z900 actually ಇಷ್ಟ.
ಸರಿ, ಇವಾಗ ನೆಕ್ಸ್ಟು ನನ್ನ ಗಾಡಿದೆ ಪ್ರಿಂಟ್ ಹಾಕ್ಸ್ಕೊಡ್ತೀನಿ ಬಿಡು.
ಹಾಂ, ಫೋಟೋನೇ ಹಾಕ್ಸ್ಕೊಡಿ.
ಬುಕ್ಕಿಗೆ ಪ್ರಿಂಟ್ ಹಾಕ್ಸ್ಕೊಡ್ಬೋದಲ್ಲ ಅದೇ. ಸೊ ಓಕೆ, ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಫಾರ್ what ever reason ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ
ನಾವು ಗೈಸ್ ನೋಡ್ರಿ, ನಾನು ಲಾಗ್ ಮಾಡಿದ್ದೀನಿ ನನ್ನ ಚಾನಲ್ ನೋಡ್ರಿ, ನಾನು ಚೆನ್ನಾಗಿ ವೈಟ್ ಫೀಲ್ಡಿಂದ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ, ಸೊ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ.
ಸ್ವಲ್ಪ ಅಪ್ರಿಲಾಗ ಲವ್ ಕೊಡಿ. ಹಾಂ.
ಇದೇ ಥರ ಕನ್ನಡ ಮೋಟೋ ವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ. ಬಾಯ್ ಬಾಯ್, ಇನ್ನೊಂದ್ಸರಿ ಸಿಗೋಣ. ಟಾಟಾ.
ಬಾಯ್ ಬಾಯ್.